ನಮಸ್ಕಾರ ಮಹನೀಯರು, ಹೂಡಿಕೆದಾರರು ಮತ್ತು ವ್ಯಾಪಾರಿಗಳು. ನಿಮ್ಮೊಂದಿಗೆ System.GURU.Markets. ಕಂಪನಿಯ ಬಗ್ಗೆ ಕೆಲವು ಸಾರಾಂಶ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಪ್ರತಿ ಸೂಚಕವನ್ನು ಸ್ವಲ್ಪ ಮುಂದೆ ಹೆಚ್ಚು ವಿವರವಾಗಿ ನೋಡೋಣ. ಅಗತ್ಯವಿದ್ದರೆ ನೀವು ವಿಡಿಯೋವನ್ನು ವಿರಾಮಗೊಳಿಸಬಹುದು. ಪ್ರಶ್ನೆಯಲ್ಲಿರುವ ಕಂಪನಿಯ ಎಲ್ಲಾ ನಿಯತಾಂಕಗಳನ್ನು ನೀವು ಹೆಚ್ಚು ನಿಕಟವಾಗಿ ಪರಿಗಣಿಸಬೇಕೆಂದು ನಾವು ಸೂಚಿಸುತ್ತೇವೆ. ಈಗ ಕಂಪನಿಯ ಪ್ರಮುಖ ಮೂಲಭೂತ ಸೂಚಕಗಳನ್ನು ಹೋಲಿಕೆ ಮಾಡೋಣ. Pfizer Inc ticker P F E. ಪ್ರಸ್ತುತ ಡೇಟಾವನ್ನು ಬಳಸಿಕೊಂಡು ವಿಮರ್ಶೆಯನ್ನು ರಚಿಸಲಾಗಿದೆ. ಜುಲೈ ನಾಲ್ಕು, ಎರಡು ಸಾವಿರ ಇಪ್ಪತ್ತೈದು. ವರ್ಗೀಕರಣದ ಪ್ರಕಾರ GURU Markets company Pfizer Inc ಉಪವರ್ಗಕ್ಕೆ ಸೇರಿದೆ. ಫಾರ್ಮಾ ಹೋಲ್ಡಿಂಗ್ ಹದಿನೆಂಟು ಸಂಸ್ಥೆಗಳು ಹೋಲಿಕೆಯಲ್ಲಿ ಭಾಗವಹಿಸುತ್ತವೆ. ಕಂಪನಿಯ ಒಟ್ಟಾರೆ ಫಲಿತಾಂಶವು ಈ ಕೆಳಗಿನಂತಿರುತ್ತದೆ. ಹತ್ತು ಅಂಕಗಳಲ್ಲಿ ಐದೂವರೆ. ಉಪವರ್ಗದ ಸರಾಸರಿ ಫಲಿತಾಂಶ ಒಂದು ಪಾಯಿಂಟ್. ನೀವು ವಿಶಾಲವಾಗಿ ನೋಡಿದರೆ ಸಾಮಾನ್ಯವಾಗಿ ಅಸ್ ಮಾರುಕಟ್ಟೆಯಲ್ಲಿ ಒಟ್ಟಾರೆಯಾಗಿ ಅಸ್ ಸ್ಟಾಕ್ ಮಾರುಕಟ್ಟೆಯ ಸರಾಸರಿ ರೇಟಿಂಗ್ ಒಂದು ಪಾಯಿಂಟ್ ಎಂಟು ಅಂಕಗಳು ಎಂದು ನಾವು ಗಮನಿಸಬಹುದು. ಐದೂವರೆ ಸ್ಕೋರ್ ವಿರುದ್ಧ Pfizer Inc. ಕಂಪನಿಯ ಷೇರು ಬೆಲೆಯ ಚಲನೆಯನ್ನು ಹೋಲಿಸುವ ಮೂಲಕ Pfizer Inc ಮತ್ತು ಉಪವರ್ಗದ ಷೇರುಗಳು. ನಾವು ಹನ್ನೆರಡು ತಿಂಗಳ ಷೇರುಗಳನ್ನು ನೋಡುತ್ತೇವೆ. Pfizer Inc ಮೈನಸ್ ಬದಲಾವಣೆಯನ್ನು ತೋರಿಸಿದೆ, ಹತ್ತು ಪಾಯಿಂಟ್ ಒಂದು ಶೇಕಡ. ಉಪವರ್ಗದಲ್ಲಿನ ಬೆಲೆ ಬದಲಾವಣೆಗಳ ವಿರುದ್ಧ ಮೈನಸ್ ಒಂಬತ್ತು ಪಾಯಿಂಟ್ ಎಂಟು ಶೇಕಡ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ Pfizer Inc ಮೌಲ್ಯದ ಒಂದು ನೂರ ನಲವತ್ನಾಲ್ಕು ಡಾಲರ್ಸ್ ಇಪ್ಪತ್ಮೂರು ಸೆಂಟ್ಸ್ ಬಿಲಿಯನ್. ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ಎರಡು ಡಾಲರ್ಸ್ ಆರು ನೂರು ಐವತ್ಮೂರು ಬಿಲಿಯನ್ ಆಗಿದೆ. ಕಂಪನಿಯ ಪುಸ್ತಕ ಮೌಲ್ಯ ಎಂಬತ್ತೊಂಬತ್ತು ಡಾಲರ್ಸ್ ಎಪ್ಪತ್ತೆಂಟು ಸೆಂಟ್ಸ್ ಬಿಲಿಯನ್ ಆಗಿದೆ ಮತ್ತು ಉಪವರ್ಗದ ಬಂಡವಾಳೀಕರಣವು ನಾನ್ನೂರ ಐವತ್ತೊಂದು ಬಿಲಿಯನ್ ಡಾಲರ್ ಆಗಿದೆ. ಮಾರುಕಟ್ಟೆ ಮತ್ತು ಸಮತೋಲನ ಬಂಡವಾಳೀಕರಣದ ಷೇರುಗಳನ್ನು ಹೋಲಿಸುವ ಮೂಲಕ ನಾವು ಈ ಕೆಳಗಿನವುಗಳನ್ನು ನೋಡಬಹುದು. ಪಾಲು Pfizer Inc ಮಾರುಕಟ್ಟೆ ಬಂಡವಾಳೀಕರಣದ ಮೌಲ್ಯಮಾಪನದ ಸಂದರ್ಭದಲ್ಲಿ ಉಪವರ್ಗದಲ್ಲಿ ಐದು ಪಾಯಿಂಟ್ ನಾನ್ನೂರ ಮೂವತ್ತಾರು ಶೇಕಡ. ಪುಸ್ತಕದ ಮೌಲ್ಯವು ಹತ್ತೊಂಬತ್ತು ಪಾಯಿಂಟ್ ಎಂಟುನೂರು ಎಂಬತ್ತೊಂಬತ್ತು ಪ್ರತಿಶತ. ಸಂಸ್ಥೆಯ ಮಾರುಕಟ್ಟೆಯ ಪಾಲು ಮತ್ತು ಉಪವರ್ಗದ ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು, ಒಂದು ಪಾಯಿಂಟ್. ಸಂಸ್ಥೆಯ ಸಾಲದ ಬಾಧ್ಯತೆಗಳು ಅರವತ್ತೊಂದು ಡಾಲರ್ಸ್ ತೊಂಬತ್ತೆರಡು ಸೆಂಟ್ಸ್ ನಾಲ್ಕು ಶತಕೋಟಿ ಮೊತ್ತವಾಗಿದೆ.
ಪುಸ್ತಕದ ಮೌಲ್ಯದ ಸಾಲವು ಈಕ್ವಿಟಿಯ ಅರವತ್ತೊಂಬತ್ತು ಪ್ರತಿಶತವಾಗಿದೆ. ಕಂಪನಿಯ ಸಾಲದ ರೇಟಿಂಗ್ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಲಾಭದ ಅನುಪಾತವು ಹದಿನೆಂಟು ಪಾಯಿಂಟ್ ಮೂರು ಆಗಿದೆ. ಇಪ್ಪತ್ತೆಂಟು ಪಾಯಿಂಟ್ ಮೂರರ ಉಪವರ್ಗಕ್ಕೆ ಸರಾಸರಿ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಲಾಭದ ಅನುಪಾತದ ಮೌಲ್ಯಮಾಪನ ಒಳ್ಳೆಯದು ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಲಾಭ ಏಳು ಡಾಲರ್ಸ್ ಎಂಟುನೂರ ಅರವತ್ನಾಲ್ಕು ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಫಾರ್ವರ್ಡ್ ಗಳಿಕೆಗಳನ್ನು ತಾತ್ಕಾಲಿಕವಾಗಿ ಹದಿನೇಳು ಸಾವಿರ ಐನೂರ ಐವತ್ನಾಲ್ಕು ಡಾಲರ್ಸ್ ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಲಾಭ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು ಒಂದು ಪಾಯಿಂಟ್. ಕಂಪನಿಯ ಬೆಲೆ ಮತ್ತು ಆದಾಯದ ಅನುಪಾತವು ಎರಡು ಪಾಯಿಂಟ್ ಮೂರು ಆಗಿದೆ. ಉಪವರ್ಗದಲ್ಲಿ ಸರಾಸರಿ ನಾಲ್ಕು ಪಾಯಿಂಟ್ ಮೂರು. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಆದಾಯದ ಅನುಪಾತಕ್ಕೆ ಷೇರು ಮಾರುಕಟ್ಟೆ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಅರವತ್ತೆರಡು ಸಾವಿರ ನಾನ್ನೂರ ನಲವತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯ ತೊಂಬತ್ತಾರು ಡಾಲರ್ಸ್ ಒಂಬತ್ತು ಶತಕೋಟಿ ಎಂದು ನಿರೀಕ್ಷಿಸಲಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಮಾರಾಟ ಸೂಚಕದ ಮೌಲ್ಯಮಾಪನ ಒಳ್ಳೆಯದು ಒಂದು ಪಾಯಿಂಟ್. ಮಾರಾಟದ ಅಂಚು ಹನ್ನೆರಡು ಪಾಯಿಂಟ್ ಆರು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಹದಿನೈದು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಲಾಭದಾಯಕತೆಯ ಮೌಲ್ಯಮಾಪನ ರವಾನಿಸಬಹುದಾದ ಶೂನ್ಯ ಅಂಕಗಳು. ಉಪವರ್ಗದಲ್ಲಿ ಸಿಬ್ಬಂದಿಗಳ ವಿಷಯದಲ್ಲಿ ಕಂಪನಿಯ ಪಾಲು ಒಂಬತ್ತು ಪಾಯಿಂಟ್ ಹದಿನೈದು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಅರವತ್ತೆಂಟು ಪ್ರತಿಶತ ಹೆಚ್ಚು. ಕಂಪನಿಯ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತ ಒಂದು ಸಾವಿರ ಏಳ್ನೂರ ಎಂಬತ್ತೊಂದು ಸಾವಿರ ಡಾಲರ್. ಉಪವರ್ಗಕ್ಕೆ ಇದು ಎರಡು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಸಾವಿರ ಡಾಲರ್ ಆಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಬಂಡವಾಳದ ಪರಿಮಾಣದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತ ತೊಂಬತ್ತೇಳು ಪಾಯಿಂಟ್ ಒಂದು ಸಾವಿರ ಡಾಲರ್. ಉಪವರ್ಗದಲ್ಲಿ ಸರಾಸರಿ ಒಂದು ನೂರು ಐದು ಡಾಲರ್ಸ್ ಎಂಟು ಸಾವಿರ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರಾಟವು ಏಳ್ನೂರ ಎಪ್ಪತ್ತೊಂದು ಡಾಲರ್ಸ್ ಟ್ರಿಪಲ್ ಶೂನ್ಯ ಆಗಿದೆ. ಉಪವರ್ಗ ಏಳ್ನೂರ ಐದು ಸಾವಿರ ಡಾಲರ್. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಮಾರಾಟದ ಪ್ರಮಾಣ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಶೇಕಡ ಒಂದರ ಉಪವರ್ಗದ ಸರಾಸರಿಗೆ ಹೋಲಿಸಿದರೆ ಶೇಕಡ ಒಂದು ಪಾಯಿಂಟ್ ಒಂಬತ್ತು ಷೇರುಗಳ ಸಂಖ್ಯೆ ಕಡಿಮೆಯಾಗಿದೆ.
ಸೂಚಕ R S I ಹದಿನಾಲ್ಕು ಕಂಪನಿಗೆ ಅರವತ್ತೊಂಬತ್ತು ಶೇಕಡ ಮಟ್ಟವನ್ನು ತೋರಿಸುತ್ತದೆ Pfizer Inc. ಆದರೆ ಉಪವರ್ಗಕ್ಕೆ ಈ ಮಟ್ಟವು ಸರಿಸುಮಾರು ಐವತ್ತೆರಡು ಪ್ರತಿಶತ. ಕಂಪನಿಯ ನಿಜವಾದ ಸ್ಟಾಕ್ ಮೌಲ್ಯಮಾಪನವು ಸುಮಾರು ಇಪ್ಪತ್ತೈದು ಡಾಲರ್ಸ್ ಮೂವತ್ತೊಂಬತ್ತು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಅಂದಾಜು ಸುಮಾರು ಇಪ್ಪತ್ತೆಂಟು ಡಾಲರ್ಸ್ ಹನ್ನೆರಡು ಸೆಂಟ್ಸ್ ಆಗಿದೆ. ಆರ್ಡರ್ಗಳ ಟೇಬಲ್ ಅನ್ನು ನೋಡೋಣ, ಅದು ಎಲ್ಲರಿಗೂ ಲಭ್ಯವಿದೆ. ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆದೇಶದ ಕೋಷ್ಟಕವು ಈ ಋತುವಿನಲ್ಲಿ ಉಲ್ಲೇಖಿತ ಮೌಲ್ಯಮಾಪನ ವ್ಯವಸ್ಥೆಯಿಂದ ಹಿಂದೆ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಸ್ಟಾಕ್ ಮೌಲ್ಯಮಾಪನದ ಫಲಿತಾಂಶಗಳ ಆಧಾರದ ಮೇಲೆ Pfizer Inc. ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU Markets ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತದೆ. ಆದೇಶವನ್ನು ತೆರೆಯಬೇಡಿ, ಏಕೆಂದರೆ ವಿಡಿಯೋ ಒಂದು ಅವಲೋಕನವಾಗಿದೆ. ಕೊನೆಯವರೆಗೂ ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಪ್ರೇಕ್ಷಕರಿಗೆ ದೊಡ್ಡ ಧನ್ಯವಾದಗಳು. GURU Markets.